ನಮಸ್ಕಾರ. ನಾವ್ ಬಂದಿರೋದೇ ಇವಾಗ್ಲೇ, ಇನ್ನ ಕಾಯಿ ಕಟ್ಟಿಲ್ಲ ಏನಿಲ್ಲ. ಬೇಡ್ಕೊಂಡಿದೀನಿ, ಮುಂದೆ ಆಗ್ಬೋದು ಅನ್ಕೊಂಡಿ ಮುಂದೆ ನಾವ್ ಬರ್ ಇನ್ಮೇಲಿಂದ ಬರ್ತೀನಿ ಅಂತ ಅನ್ಕೊಂಡಿದೀವಿ, ಇನ್ಮೇಲಿಂದ ಬರ್ಬೇಕು.
ಸ್ವಲ್ಪ
ದೇವ್ರ ಬಗ್ಗೆ ಹೇಳಕ್ಕೆ ಮಾತೇ ಇಲ್ಲ. ದೇವ್ರು ಹೇಳಷ್ಟು ನಾವು ಅವ್ರದ್ದು ಕೇಳಷ್ಟು ದೊಡ್ಡವರಲ್ಲ. ಅವ್ರು ಅವ್ರು ನಮ್ಮ ಮೇಲೆ ಆಶೀರ್ವಾದ, ಆಶೀರ್ವಾದ ನಮ್ಮ ಮೇಲಿದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ, ನಾವೇನು ಕೇಳಲ್ಲ.
ಅವ್ರ ಮಗಳ ಬಗ್ಗೆ ಕೇಳೋದಕ್ಕೆ ಬಂದಿದ್ದಾರೆ.
ದೇವ್ರು ಏನೈತೋ ನಮ್ಗೆ ಏನ್ ಪಾಲಿಸ್ಕೊಡ್ತಾನೋ ಅದ್ ಮಾತ್ರ ನೆರವೇರ್ಸ್ಕೊಟ್ರೆ ಸಾಕು, ಇನ್ನೇನು ನಾವ್ ಕೇಳಕ್ಕೆ ರಾಘವೇಂದ್ರ ನಮ್ ಮೇಲೆ ಆಗಲ್ಲ.
ಬರುವಂತ ಭಕ್ತಾದಿಗಳಿಗೆ ಏನು ಹೇಳಿ?
ಎಲ್ರು ಬರ್ಬೇಕು. ರಾಘವೇಂದ್ರ ಏ- ಮಹಿಮೆ ಏನೈತೆ ಅಂತ ಅವ್ರೆಲ್ರು ನೋಡ್ಬೇಕಲ್ವಾ. ನಾವ್ ಹೇಳೋದ್ಕಿಂತ ಅನುಭವಿಸಿರೋರ್ಗೆನೆ ಅಥವಾ ಕಷ್ಟ ಪರಿಹಾರ ಆಗಿರೋರ್ಗೆನೆ ಗೊತ್ತಾಗೋದು. ಬಂದೇ ಬರ್ತಾರೆ, ರಾಘವೇಂದ್ರ ಸ್ವಾಮಿ ಇರೋವರ್ಗೂ ಬಂದೇ ಬರ್ತಾರೆ, ಅದ್ ಮಾತ್ರ ಹೇಳು.
ಓಕೆ.
ಅನ್ಬಿಟ್ಟು ನಾನು ಬೆಂಗಳೂರಿಂದ ಮಲ್ಲೇಶ್ವರಮಿಂದ ಬರ್ತಾ ಇರೋದು. ನಾನು ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿದ್ದು ಫೇಸ್ಬುಕ್ ಅಲ್ಲಿ. ನಾನು ಫೇಸ್ಬುಕ್ ನೋಡಿದಾಗ ನನಗೆ ಗೊತ್ತಾಗಿದ್ದು ದೇವಸ್ಥಾನದ ಬಗ್ಗೆ. ತುಂಬಾ ದಿನಗಳಿಂದ ಬರ್ಬೇಕು ಅನ್ಕೊಂಡಿದ್ದೆ. ಇವತ್ ಬಂದ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಪ್ರಶಾಂತವಾಗಿದೆ. ನಮ್ದೇನೋ ಒಂದ್ ಕೋರಿಕೆ ಇದೆ, ಬೇಡ್ಕೊಂಡಿದೀನಿ. ನೋಡೋಣ, ರಾಯರು ಬೇಗ ಈಡೇರಿಸ್ತಾರೆ ಅಂತ ಅನ್ಕೊಂಡಿದೀನಿ. ನೋಡ್ ನೋಡ್ಬೇಕು ಅವರ ಆಶೀರ್ವಾದ ಹೇಗಿದೆ.
ಬರುವಂತ ಭಕ್ತಾದಿಗಳಿಗೆ ಏನು ಹೇಳಿ?
ಆ, ಇಲ್ಲಂತೂ ತುಂಬಾ ಪ್ರಶಾಂತವಾಗಿದೆ, ಪೀಸ್ ಇದೆ. ಎಲ್ಲಾರು ಮಂತ್ರಾಲಯಕ್ಕೆ ಹೋಗಕ್ ಆಗಲ್ಲ ಅನ್ನೋರು ಇಲ್ಲೂ ಬಂದು ರಾಯರ ದರ್ಶನ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬನ್ನಿ ಒಮ್ಮೆ ಅಂತ ಹೇಳ್ತೇನೆ. ಹತ್ರ ಇದೆ ತುಂಬಾ ಬೆಂಗಳೂರಿಗೆ, ತುಂಬಾ ದೂರ ಏನೂ ಇಲ್ಲ. ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಈಸಿ ಅವೈಲಬಿಲಿಟಿ ಇದೆ. ಸೊ ಎಲ್ಲ ಒಮ್ಮೆ ಬಂದ್ರೆ ಒಳ್ಳೆ.
ರಾಘವೇಂದ್ರ ಸ್ವಾಮಿ ಬಗ್ಗೆ ಏನು ಹೇಳಿ?
ಅಯ್ಯೋ, ನಾನು ಅವ್ರ ಪರಮ ಭಕ್ತೆ. ನಾವು ತುಂಬಾ ಮಂತ್ರಾಲಯಕ್ಕೆಲ್ಲ ಹೋಗ್ತೀವಿ. ನಮ್ಗೆ ಅವ್ರು ಅಂದ್ರೆ ತುಂಬಾ ಇಷ್ಟ.
ಓಕೆ. ಎಲ್ಲಿಂದ ಬಂದಿರೋದು?
ನಾವು ಯಶವಂತಪುರದಿಂದ ಬಂದಿದ್ದು.
ಎಷ್ಟೇ ಸರಿ ಬರ್ತಿದ್ರ?
ಇದು ಹನ್ನೆರಡನೇ ವಾರ.
ಹ್ಮ್ ಏನ್ ಅನ್ಕೊಂಡಿದ್ರಿ?
ಸರ್, ನಾವು ಏನೋ ಅನ್ ಮಗನ ಬಗ್ಗೆ ಅನ್ಕೊಂಡಿದ್ದು, ಕೆಲ್ಸದ ಬಗ್ಗೆ ಆಯ್ತು.
ಹ್ಮ್.
ಅದಕ್ಕೆ ವಾರ ವಾರ ಬರ್ತಾ ಇದೀವಿ. ರಾಯರು ಯಾವಾಗ್ಲೂ ಸದಾ ಇರೋದೆ. ಕೃಪೆ ಅವ್ರ ಕೃಪೆ ನಮ್ಮ ಮೇಲಿದೆ ಯಾವಾಗ್ಲೂ. ನಾವ್ ಅನ್ಕೊಂಡಿದ್ದಾಗಿದೆ, ಅದಕ್ಕೆ ನಾವು ಬರ್ತಾ ಇದೀವಿ ವಾರ ವಾರ.
ಏನ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತಾರೆ?
ಎಲ್ಲರೂ ಬನ್ನಿ, ಚೆನ್ನಾಗಿದೆ. ರಾಯರು ಇಲ್ಲೇ ಇದ್ದಾರೆ ಸದಾ ಯಾವಾಗ್ಲೂ ಜೊತೆಯಲ್ಲಿ. ಈ ಜಾಗ ತುಂಬಾ ಕ್ಷೇತ್ರ ಇದು, ತುಂಬಾ ಒಳ್ಳೆಯ ಕ್ಷೇತ್ರ ಇದು. ಇಲ್ಲಿ ಬನ್ನಿ ಇರಿ. ಆ, ಬಂದವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ, ತುಂಬಾ ಜನಕ್ಕೆ ಒಳ್ಳೇದಾಗಿದೆ, ಚೆನ್ನಾಗಿದೆ. ಬೇಗ ಹೋಗಿ ನಿಮ್ ಕಷ್ಟ ಏನಿದ್ರು ಪರಿಹಾರ ಮಾಡ್ತಾರೆ ಅಂತ.
ಸ್ವಾಮಿ ಬಗ್ಗೆ ಹೇಳಂಗಿದೆ, ರಾಘವೇಂದ್ರ ಸ್ವಾಮಿ.
ರಾಘವೇಂದ್ರ ಸ್ವಾಮಿಗಳು ಅವ್ರ ದೇವ್ರು ಸರ್. ಅವರು ಅವರು ಜೀವಂತ ದೇವರು. ಅವ್ರ ಬಗ್ಗೆ ಹೇಳಕ್ ಏನು ಇಲ್ಲ ನಮ್ಗೆ, ಪದಗಳೇ ಸಾಲದ ಅವ್ರ ಹತ್ರ ಹೇಳೋದಕ್ಕೆ. ಅವರು ಸದಾ ಇದ್ದಾರೆ ಯಾವಾಗ್ಲೂ ನಮ್ಮ ಮನ್ಸಲ್ಲಿ, ಕನ್ಸಲ್ಲಿ, ಎಲ್ಲಾ ಮನ್ಸಲ್ಲಿ, ಎಲ್ಲಾದ್ರೂ ಎಲ್ಲಾನು ಇದ್ದಾರೆ ಸರ್. ಅವ್ರು ಯಾವಾಗ್ಲೂ ಇರ್ತಾರೆ ಸದಾ. ಅಷ್ಟೇ, ರಾಯರು ಯಾವಾಗ್ಲೂ ಇದ್ದಾರೆ.
ಓಕೆ.
ಅವ್ರ ಕೃಪೆ ನಮ್ಮ ಮೇಲಿದೆ. ನಾವ್ ಅನ್ಕೊಂಡಿದ್ದೆಲ್ಲ ಅದಕ್ಕೋಸ್ಕರ ಹನ್ನೆರಡನೇ ವಾರ ಇದೆ.
ಓಕೆ.
ಈ ಬರ್ಬೇಕು, ಇನ್ನು ಒಂದ್ ತುಂಬಾ ಇದೆ, ಬರ್ತೀವಿ. ಎಲ್ಲಾರು ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ತುಂಬಾ ಪವಾಡ ನಡೆದಿದೆ ಇಲ್ಲೆಲ್ಲ, ತುಂಬಾ ತರ ಪವಾಡ ಆಗಿದೆ ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ. ನೀವೊಂದೆರಡು ಮಾತು.
ಇದೀವೋ ಆಗಿದೆ.
ಹ್ಮ್.
ಸೊ ಇದು ಮೊದಲನೇ ಬಾರಿ ಕಾಯಿ ಕಟ್ಟಿ ಪೂಜೆ ಮಾಡಕ್ ಬಂದಿರೋದು. ಇದು ಒಂದ್ ನಂಬಿಕೆ ಆಗುತ್ತೆ ಅಂತ.
ಬರುವಂತ ಭಕ್ತಾದಿಗಳಿಗೆ ಏನು?
ಬನ್ನಿ, ನಂಬಿ, ಏನೋ ಒಂದ್ ಎನರ್ಜಿ ಬರುತ್ತೆ ಇಲ್ಲಿ ಬಂದ್ರೆ, ಒಳ್ಳೇದಾಗುತ್ತೆ.
ಹ್ಮ್.
Thank you.
ಕೊಂಡ್ ಬಂದಿದ್ದು ಇಲ್ಲಿ ಒಳ್ಳೇದಾಗತ್ತೆ ಅಂತ ನಾವು ಮಗಳ ಮ್ಯಾರೇಜ್ಗೋಸ್ಕರ ಇಲ್ಲಿ ಕಾಯಿ ಕಟ್ಟಕ್ ಬಂದಿದ್ದೇವೆ. ಅದು ಒಂದ್ ಇಪ್ಪತ್ತೊಂದು ವಾರ ಸಂಕಲ್ಪ ಮಾಡ್ಕೊಂಡು ಮಾಡಿ ಅಂತ ಹೇಳಿದ್ರೆ ನೋಡ್ಬೇಕು. ನೆಕ್ಸ್ಟ್ ಎಲ್ಲ ಒಳ್ಳೇದಾಗಿದೆ ಅಂತ ನಾವು ನಂಬ್ಕೊಂಡು ಬರ್ತೀವಿ.
ಬರ ಇವಾಗ ಇಪ್ಪತ್ತೊಂದು ವಾರ ಕಾಯಿ ಕಟ್ಬೇಕು ಇಲ್ಲಿ, ಏನ್ ಹೇಳ್ತೀರ ಮೇಡಮ್?
ಹೌದು, ನಂಗೂ ನಂಬಿಕೆ ಇದೆ.
ಹ್ಮ್
ಆ ನಂಬಿಕೆನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಹ್ಮ್ ಇವಾಗ ನೆಕ್ಸ್ಟ್ ವೀಕ್ ಇಂದ ನೀವು ಕಾಯಿ ಕಟ್ಕೊಂಡು ಹೋಗ್ತೀರ?
ಹಾ, ಈ ವೀಕ್ ಇಂದ ಸ್ಟಾರ್ಟ್ ಆಗಿದೆ.
ಹ್ಮ್
ನೆಕ್ಸ್ಟ್ ವೀಕ್ ಇಂದ ಹಂಗೆ ಕಂಟಿನ್ಯೂಷನ್ ನನ್ನ ಮಗಳು ಕಟ್ತಾ ಇದ್ದಾರೆ.
ಇವಾಗ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರ?
ಎಲ್ರು ಬಂದ್ ಕಟ್ಟಿ, ಇಲ್ಲಿ ಒಳ್ಳೇದಾಗತ್ತೆ ಅಂತ ನಂಬಿಕೆ ಇದೆ. ನೀವು ನಂಬಿ, ನೀವು ಕಟ್ಟಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ.
ಓಕೆ.
ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಗುರುಭ್ಯೋ ನಮಃ. ಸರ್, ತುಂಬ ದಿನದಿಂದ ಅನ್ಕೊಂತ ಇದ್ವಿ. ಮನೆಯಲ್ಲಿ ನಾವು ನಂಬಿರೋದು ರಾಯರ್ನ. ಇಲ್ಲಿ ಅನುಕೂಲ ಮಾಡಿಕೊಟ್ರು. ಇದು ಫಸ್ಟ್ ವಾರ. ಏನೋ ಒಂದು ಮಗಳ ಮೊಮ್ಮಗಳಿಗೆ ಹರಕೆ ಇದೆ. ಇಲ್ಲಿವರೆಗೂ ತಂದಿದ್ದಾರೆ ರಾಯರು. ಅದು ಆಗುತ್ತೆ ಅಂತ ಒಂದು ಇದ್ರ ಮೇಲೆ ನಾವು ಬಂದಿದ್ದೀವಿ. ಎಲ್ಲರಿಗೂ ಇಲ್ಲಿ ಅನುಕೂಲ. ಮಂತ್ರಾಲಯಕ್ಕೆ ಹೋಗಕ್ಕಾಗಲ್ಲ ಅಷ್ಟು ಬೇಗ. ಇಲ್ಲಿ ಬಂದ್ಮೇಲೆ ಅಲ್ಲಿಗೂ ಕರ್ಸ್ಕೊಂತಾರೆ, ರಾಯರು ಇದ್ದಾರೆ.
ಏನ್ ಬೇಡ್ಕೊಂಡಿದ್ರ?
ಸ್ವಲ್ಪ ಹಿಂಗೆ ಜಮೀನ್ದು ಇದೆ, ಹಾಗೆ ಆಗುತ್ತೆ ಅಂತ ಒಂದು ಇದಿದೆ.
ಹ್ಮ್ ಹ್ಮ್
ಆಗುತ್ತೆ ಸರ್. ಇವರು ಮೊಮ್ಮಗಳು ಲಾಯರ್ ಓದ್ತಾ ಇದ್ದಾರೆ, ಅವ್ರು ಹರಕೆ ಕಟ್ಕೊಂಡಿದ್ದಾರೆ.
ಹ್ಮ್
ಇಲ್ಲಿವರೆಗೂ ಬರಕ್ಕೆ ಅನುಕೂಲ ಆಗ್ತಾ ಇರಲಿಲ್ಲ, ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದು ಹಾಗೆ ಆಗುತ್ತೆ ಸರ್.
ಹ್ಮ್ ಬರೋಂಥ ಭಕ್ತಾದಿಗಳಿಗೇನೆ?
ಬರಂತ ಭಕ್ತಾದಿಗಳಿಗೆ ಇಲ್ಲಿ ಬಂದು ಪ್ರತಿ ಒಬ್ರು ಇದು ಪೂಜೆ ಮಾಡಿದ್ರೆ ಒಳ್ಳೇದಾಗೆ ಆಗುತ್ತೆ.
ಹ್ಮ್
ಮಾಡ್ಬೇಕು ಸರ್. ರಾಘವೇಂದ್ರ ಸ್ವಾಮಿ ನಂಬೇಕು, ಹಾಗೆ ಆಗುತ್ತೆ.
ಓಕೆ. ಹ್ಮ್, ತಮ್ಮ ಹೆಸರು?
ಜಯ ಪರಮೇಶ್ವರ ಅಂತ ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಲ್ಲಿ ನಾನು ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ಇದ್- ಇಲ್ಲಿ ನಾನು ಎರಡು ವರ್ಷದಿಂದ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ.
ಸ್ವಲ್ಪ ಜೋರಾಗಿ.
ಇದು ಎರಡನೇ ಸಲ ನಾನು ಸಂಕಲ್ಪ ಮಾಡಿಸಿರೋದು. ಮೊದಲನೇ ಸಂಕಲ್ಪ ಸಂಕಲ್ಪದಲ್ಲಿ ನನಗೆ ಸಕ್ಸಸ್ ಆಗಿದೆ, ತುಂಬ ಒಳ್ಳೆಯದಾಗಿದೆ. ಅಂದ್ಕೊಂಡಿದ್ದೆಲ್ಲ ಈಡೇರಿದೆ. ಎರಡನೇ ಸಲನೂ ಆಗಿದೆ. ಇನ್ನು ಈಗ ಹನ್ನೆರಡನೇ ವಾರ ಕಂಪ್ಲೀಟ್ ಆಗಿದೆ. ನಾನು ಮಿಸಸ್ ಕೈಲಿ ಮಾಡಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದಾಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ರಾಯರ ಆಶೀರ್ವಾದ ಪಡ್ಕೊಂಡು.
Murthy, Union Bank of India ಹಾಸನದಿಂದ ಬಂದಿದ್ದೇನೆ. ನಾನು ಇಪ್ಪತ್ತೊಂದು ವಾರ ಈ ವ್ರತ ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯವರು ನಾವು ಹರ್ಸ್ಕೊಂಡು ಬಂದಿದ್ದೀವಿ. ಅವರು ಗುರುಗಳು ಹೇಳಿದ್ರು, ನಮಗೆ ಇಪ್ಪತ್ತೊಂದು ವಾರ ನೀವು ದೂರ ಆದರೆ ಮನೆಗೆ ಒಂದು ಕಾಯಿ ಕೊಡ್ತೀವಿ, ಅಲ್ಲೇ ಮಾಡಿ ಅಂತ. ಇಲ್ಲ, ನಾವು ದಯವಿಟ್ಟು ಇಲ್ಲಿಗೆ ಬರ್ತೀವಿ, ಇಲ್ಲೇ ಮಾಡ್ಬೇಕು ಅಂತ ಹೇಳಿ ನಾವು ಹರಿಸ್ಕೊಂಡಿದ್ದೀವಿ. ಹರಿಸ್ಕೊಂಡು ಪ್ರತಿ ವಾರ ನಾವು ಶನಿವಾರ ನಾವು ಶನಿ ಶನಿವಾರ ಮಾಡ್ಕೊಂಡಿದ್ದೀವಿ, ಅದೇ ವಾರ ಬರ್ತೀವಿ. ಆದರೆ ಕೆಲವು ಹೆಂಗಸು ಲೇಡೀಸ್ಗಳಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಅವರ ವೈಯಕ್ತಿಕ ಸಮಸ್ಯೆಗಳಿರ್ತವೆ. ಅದಕ್ಕೋಸ್ಕರ ಅವ್ರಿಗೆ ಒಂಬತ್ತು ತಿಂಗಳು ಇಪ್ಪತ್ತೊಂದು ವಾರ, ಹಾಗಾಗಿ ಅದರೊಳಗೆ ಕಂಪ್ಲೀಟ್ ಆದಮೇಲೆ ಅವ್ರ ನಂತರ ಕೊನೆಯ ಒಂದು ವಾರದಲ್ಲಿ ಅವ್ರಿಗೆ ಹೋಮ, ಅಭಿಷೇಕ, ದೇವರಿಗೆ, ಶ್ರೀಯವರಿಗೆ ಮುಂತಾದವು ಎಲ್ಲ ಇರ್ತವೆ. ಅವನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ಇನ್ನೊಂದು ವಿಚಾರ ಅಂದ್ರೆ ನಾವು ದೇವ್ರನ್ನ ನಂಬಬೇಕು, ನಂಬಿಕೆ ಮುಖ್ಯ. ಆ ನಂಬಿಕೆಯಿಂದಲೇ ನಮಗೆಲ್ಲ ಒಳ್ಳೇದಾಗೋದು. ನಾವು ಸುಮ್ಮನೆ ಹಡ ಸಿಡಿ ಸುಮ್ಮನೆ ಏನೋ ಬಂದ್ವಿ ಹೋದ್ವಿ ಆ ಥರ ಎಲ್ಲ ಮಾಡಿದ್ರೆ ಸರಿ ಆಗಲ್ಲ. ದೇವರು ಅಂತ ಹೇಳಿದ್ರೆ ಒಂದು ನಂಬಿಕೆ, ನಮಗೆ ಒಂದು ನಂಬಿಕೆಯಿಂದಲೇ ನಮ್ಮ ಜೀವನ ನಡೆಯೋದು. ಈಗ ನಾವು ಈಗ ಎಂಟನೇ ಏಳನೇ ವಾರ ಬಂದಿದ್ದೀವಿ, ಎಂಟನೇ ವಾರ ಎಂಟನೇ ವಾರದಿಂದ ನಮಗೆ ತುಂಬ ಅನುಕೂಲ ಆಗಿದೆ. ನಮಗೆ ಎಲ್ಲ ಬ್ರೈಟ್ ಚಾನ್ಸ್ ಅಂದರೆ ಏನೇನು ನಾವು ಅತಿ ಹಂಡ್ರೆಡ್ ಹಂಡ್ರೆಡು ಅಲ್ಲ, ನಮಗೆ ಏನು ನಂಬಿದ್ದೀವಿ ಅದನ್ನೆಲ್ಲ ಒಂದೊಂದೇ ಆಗಿ ಒಂದೊಂದೇ ಆಗಿ ಶ್ರೀಗಳು ನಮಗೆ ದಯಪಾಲಿಸ್ತಾ ಇದ್ದಾರೆ. ನಮ್ಮ ಮಕ್ಕಳ ವಿಷಯದಲ್ಲೇ ಆಗ್ಬೋದು, ನಮ್ಮ ಶ್ರೀಮತಿಯರ ವಿಷಯದಲ್ಲೇ ಆಗ್ಬೋದು, ಅಥವಾ ನಮ್ಮ ಕುಟುಂಬದ ವಿಷಯದಲ್ಲೇ ಆಗ್ಬೋದು. ಸುಮಾರು ವಿಷಯಗಳಲ್ಲಿ ನಮಗೆ ಶ್ರೀ ಅವರು ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಹಾಗೇನೆ ಅವರಿಗೆ ನಾವು ಆಭಾರಿಯಾಗಿರ್ತೀವಿ. ಕೊನೆಯವರೆಗೂ ಈ ಒಂದು ಸಂಕಲ್ಪ ಮುಗಿಯೋವರೆಗೂ ಸಹ ನಾವು ಪ್ರತಿ ಶನಿವಾರ ಇಪ್ಪತ್ತೊಂದು ವಾರ ಬಂದು ಕೊನೆಗೆ ಇವರ ಶ್ರೀ ಅವರ ಕೃಪೆಗೆ ಪಾತ್ರ ಆಗ್ತೀವಿ. ಹಾಗೆ ನಾನು ಹೇಳೋದು ಜನಗಳಲ್ಲಿ ಇಷ್ಟೇ, ನಂಬಿಕೆ ಬೇಕು ಮನುಷ್ಯನಿಗೆ. ಮನುಷ್ಯನಿಗೆ ನಂಬಿಕೆ ಇದ್ರೆ ಇದು ಒಂದಲ್ಲ ಒಂದ್ಸಲಿ ದೇವರು ಫಲ ಕೊಟ್ಟೆ ಕೊಡ್ತಾನೆ. ಅಯ್ಯೋ ಬಂದ್ ವಾರನೇ ನನಗೆ ಕೊಡ್ಲಿಲ್ಲ, ಎರಡನೇ ವಾರ ನನಗೆ ಆಗ್ಲಿಲ್ಲ, ಮೂರನೇ ವಾರ ನನಗೆ ಆಗ್ಲಿಲ್ಲ ಅನ್ನೋದಲ್ಲ. ವಾರ ನಂಬಿಕೆ, ಅದು ಕೊನೆ ವಾರ ಆಗಿರ್ಬೋದು, ಯಾವುದೋ ಒಂದು ವಾರ, ನಾವು ಒಂದು ಮೂರು ವಾರ ನಾಲ್ಕು ವಾರ ಬರ್ತಿದ್ದಂಗೆನೆ ನಮಗೆ ಒಂದು ಆಶೆ ಭಾವನೆಗಳು ಮತ್ತು ಅಥವಾ ಬ್ರೈಟ್ ಚಾನ್ಸು ಸ್ಟಾರ್ಟ್ ಆಗ್ತದೆ. ಆಗಲೇ ಆಲ್ರೆಡಿ ನಮಗೆ ಏಳು ಎಂಟನೇ ವಾರ ಬಂದಿದ್ದೀವಿ, ತುಂಬಾ ಅನುಕೂಲ ಆಗಿದೆ. ನಮಗೆ ಮೂರನೇ ವಾರದಿಂದಲೇ ನಮಗೆ ಒಳ್ಳೆ ಅನುಕೂಲನ ಶ್ರೀಗಳು ಕೊಟ್ಟಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿರ್ತೀನಿ. ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಜನತೆ, ಎಲ್ಲ ಜನತೆಗೂ ಒಳ್ಳೇದು ಮಾಡಲಿ, ಮತ್ತೆ ಎಲ್ಲ ಸಮಾಜದವ್ರಿಗೂ ಎಲ್ಲ ಒಂದು ಜನಕ್ಕೂ ದೇವರು ಒಳ್ಳೇದು ಮಾಡ್ತಾನೆ. ರಾಯರನ್ನ ನಂಬಿ ನೀವು ರಾಯರ ಕೃಪೆಗೆ, ಆ ಆಶೀರ್ವಾದಕ್ಕೆ, ಕೃಪೆಗೆ ಒಂದು ಅಭಾರಿಯಾಗಿರಿ ಅಂತ ಹೇಳ್ತಾ ಇನ್ನೆರಡು ಮಾತು ಮುಗಿಸ್ತೀನಿ.